Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಹ್ಯಾಪಿಯಾಗಿದ್ದೀನಿ. ಇವಾಗ ಬಂದು ಗುರುವಾರ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತಾನೇ ಕೆಲಸದಿಂದ ಬಂದೆ. ಟೈಮ್ ಆಲ್ರೆಡಿ 4:30 ಆಗಿದೆ. ಇವಾಗ ತಾನೇ ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ. ಹಾಗೆಯೇ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದ್ರೆ ಮೈಂಡು ಕೂಡ ಇನ್ನೂ ತುಂಬಾ ರಿಫ್ರೆಶ್ ಆಗುತ್ತೆ. ಮನೆ ಕೆಲಸಗಳನ್ನ ಮಾಡೋದಕ್ಕೂ ಒಂದು ಎನರ್ಜಿ ಬೂಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಪರ್ಸ್ನಲಿ ನನಗೆ ಹಾಗಂತ ಎಲ್ರಿಗೂ ಅದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರಿಗೆ ಟೀ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನೆಕ್ಸ್ಟ್ ಬಂದು ಬೆಳಗ್ಗೆ ಸ್ವಲ್ಪ ಟೈಮ್ ಆಗಿತ್ತು, ಹಾಗಾಗಿ ಪಾತ್ರೆಗಳೆಲ್ಲ ತೊಳೆಯೋದಕ್ಕಾಗಿರಲಿಲ್ಲ. ಸಿಂಕಲ್ಲೇ ತುಂಬಿಟ್ಬಿಟ್ಟು ಹೋಗಿದ್ದೀನಿ. ಅದನ್ನು ಕೂಡ ಇವಾಗ ವಾಶ್ ಮಾಡಬೇಕು. ಬನ್ನಿ, ನನ್ನ ಈವ್ನಿಂಗ್ ರುಟೀನು ಯಾವ ರೀತಿ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಎಸ್ ಗೈಸ್, ಇವಾಗ ನಾನು ಕಿಚನಲ್ಲಿದ್ದೀನಿ. ಇವಾಗ ಟೀ ಮಾಡಬೇಕು. ವಿಡಿಯೋ ಅಷ್ಟೊಂದು ಕ್ಲಾರಿಟಿ ಇಲ್ಲ ಅಂದ್ಕೊತೀನಿ, because window ಸೈಡಿಂದ ಸನ್ಲೈಟ್ ಏನಿದೆ ಅದು ತುಂಬಾ ಬರ್ತಾ ಇದೆ. ಹಾಗಾಗಿ ಅಷ್ಟೊಂದು ಕ್ಲಾರಿಟಿ ಕೊಡೋಕ್ಕಾಗ್ತಾ ಇಲ್ಲ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವಿವಾಗ ಟೀ ಮಾಡೋಣ. ಇವಾಗ ತಾನೇ ಟೀ ಕುಡಿದೆ, ನೋಡ್ಬೋದು ಇಷ್ಟು ಪಾತ್ರೆಗಳಿದೆ. ನಾನೀಗ ಇದನ್ನು ವಾಶ್ ಮಾಡಬೇಕು. ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡಿದ ದಿನ ಎಲ್ಲ ಅಂತೂ ಪಾತ್ರೆಗಳ ರಾಶಿನೇ ಇರುತ್ತೆ. ಇವಾಗ ನಾನು ಇದನ್ನೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಬೇಕು. ಬನ್ನಿ, ಪಾತ್ರೆಗಳನ್ನ ವಾಶ್ ಮಾಡೋಣ. ಫ್ರೆಂಡ್ಸ್, ನಾನಿಲ್ಲಿ ವೆಜಿಟೇಬಲ್ಸ್ ಸ್ಟೋರೇಜ್ಗೆ ಅಂತ ಹೇಳ್ಬಿಟ್ಟು ಈ ಥರದ್ದು ಜಿಪ್ಲಾಕ್ ಬ್ಯಾಗ್ಗಳನ್ನ ತರಿಸಿದ್ದೆ. ಇದು ನನಗೆ ಸೆಟ್ ಆಫ್ 6 ಏನೋ ಸಿಕ್ಕಿದೆ. ಇದಕ್ಕೆ ಇದ್ರದ್ದು MRP ಬಂದು ನನಗೆ 101 or 2 rupees ಏನೋ ಇತ್ತು. ನನಗೆ ಸ್ವಲ್ಪ ಆಫರಲ್ಲಿ ಇದು ಒಂದು 78 ಸಮಥಿಂಗ್ ಏನೋ ಸಿಕ್ತು ಅಂದ್ಕೊಳ್ತೀನಿ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಲಾಕ್ ಸಿಸ್ಟಮು ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ಇವಾಗ ನೀರಲ್ಲಿ ತೊಳೆದು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿ ಆಮೇಲೆ ಇದಕ್ಕೆ ವೆಜಿಟೇಬಲ್ನ ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಎತ್ತಿಟ್ಕೊಳ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ.
ಮೊದಲಿಗೆ ನಾನಿಲ್ಲಿ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಕಿಚನ್ನ ಕ್ಲೀನ್ ಮಾಡೋಣ ಅಂತ ಫಸ್ಟು ಪಾತ್ರೆಗಳನ್ನ ತೊಳಿತಾ ಇದ್ದೀನಿ. ನಾನಿದನ್ನು ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ನಿಮಗೆ ಬೋರ್ ಆಗಬಾರ್ದಲ್ವ, ಆ ರೀಸನಿಂದ ನಾನಿಲ್ಲಿ ಸ್ಪೀಡನ್ನ ಹಾಕಿದ್ದೀನಿ. ಇವತ್ತು ಬಂದು ಗುರುವಾರ, ಹಾಗೆಯೇ ಪೂಜೆ ಎಲ್ಲ ಮಾಡಬೇಕಿತ್ತು, ಇನ್ನು ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು. ಹಾಗಾಗಿ ಫಸ್ಟು ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ಕ್ಲೀನ್ ಮಾಡಿದ್ರೆ ನೆಕ್ಸ್ಟ್ ಕೆಲಸ ಈಸಿ ಆಗುತ್ತೆ ಅಂತ ನಾನಿಲ್ಲಿ ಬಂದು ಪಾತ್ರೆಗಳನ್ನ ತೊಳಿತಾ ಇದ್ದೆ. ಪಾತ್ರೆಗಳೆಲ್ಲ ತೊಳೆದಾದ್ಮೇಲೆ ನೆಕ್ಸ್ಟ್ ಬಂದು ನಾನಿಲ್ಲಿ ಮನೆಯೆಲ್ಲ ಕ್ಲೀನಾಗೆ ಗುಡಿಸ್ಕೊಳ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 5:15 ಏನೋ ಆಗಿತ್ತು, ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಮನೇಲಿ ಕೂಡ ಏನು ವೆಜಿಟೇಬಲ್ಸ್ ಕೂಡ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಹೊರಗಡೆ ಕೂಡ ಹೋಗಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನನಗೆ ಈ ರೀತಿ ಕೆಲಸ ಮಾಡಬೇಕಾದ್ರೆ ಸಾಂಗ್ ಕೇಳಿಕೊಂಡು ಕೆಲಸ ಮಾಡೋದು ಅಂದರೆ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಈ ರೀತಿ ಕಮೆಂಟ್ ಮಾಡಿ. ಅಷ್ಟರಲ್ಲಿ ನನ್ನ ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ನೆಕ್ಸ್ಟು ನಾನು ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಸ್ಕಿನ್ ಕೇರ್ ಕೂಡ ಮಾಡ್ತಾಯಿದ್ದೀನಿ. ನಾನು ಸ್ಕಿನ್ಗೆ ಜಾಸ್ತಿ ಕ್ರೀಮ್ಗಳನ್ನೆಲ್ಲ ಯೂಸ್ ಮಾಡಲ್ಲ. ಹೋಮ್ ಮೇಡ್ ಮಾಯ್ಶ್ಚರೈಸರನ್ನ ಅಪ್ಲೈ ಮಾಡಿ ಆಮೇಲೆ ಫೇರ್ ಆ್ಯಂಡ್ ಲವ್ಲಿ ಒಂದನ್ನೇ ಹಾಕೋದು ನಾನು. ಅದನ್ನು ಈಕ್ವಲಾಗೆ ನೆಕ್ಕು ಮತ್ತು ಫೇಸಲ್ಲೆಲ್ಲ ಅಪ್ಲೈ ಮಾಡ್ತೀನಿ. ನೆಕ್ಸ್ಟ್ ಒಂದು ಬೊಟ್ಟಿಡ್ತೀನಿ ಅಷ್ಟೇ. ನಾನು ಜಾಸ್ತಿ ಮೇಕಪ್ ಎಲ್ಲ ಮಾಡೋದಕ್ಕೆ ಹೋಗೋಲ್ಲ. ಬೇಕಂದರೆ ವೀಡಿಯೋ ಪರ್ಪಸ್ಗೋಸ್ಕರ ಸ್ವಲ್ಪ ಲಿಪ್ಸ್ಟಿಕ್ನ ಹಾಕ್ತೀನಿ. ಪೂಜೆ ಎಲ್ಲ ಮಾಡಿದ್ದು ಆಯಿತು. ಬೇಗ ಬೇಗನೆ ಪೂಜೆ ಮುಗಿಸಿ ನೆಕ್ಸ್ಟು ನಾನಿಲ್ಲಿ ಹೊರಗಡೆ ಬಂದಿದ್ದೀನಿ. ಮನೇಲಿ ಒಂದು ಟೊಮೊಟೊ ಕೂಡ ಇರಲಿಲ್ಲ, ವೆಜಿಟೇಬಲ್ಸ್ ಎಲ್ಲ ಫುಲ್ಲು ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ತೊಗೊಂಡೋಗೋಣ ಅಂತ ಬಂದೆ.
ತರಕಾರಿ ನನಗೆ ಅಷ್ಟೊಂದು ಫ್ರೆಶ್ ಅಂತ ಏನು ಅನ್ನಿಸ್ಲಿಲ್ಲ. ನೆಕ್ಸ್ಟ್ ಇವಾಗ ನಾನು ಮನೆಗೆ ಬಂದಿದ್ದೀನಿ. ನಾನು ಮನೆಗೆ ಬರೋದ್ರಲ್ಲಿ ಹಾಲು ಕೂಡ ಬಂದಿತ್ತು. ನಾವು ಮನೆಗೇ ಹಾಲು ಹಾಕಿಸ್ಕೊಳ್ತೀವಿ, ಅವರೇ ಮನೆ ಹತ್ರ ಬಂದು ಹಾಕ್ಬಿಟ್ಟು ಹೋಗ್ತಾರೆ. ಇವಾಗ ನೆಕ್ಸ್ಟ್ ಬಂದು ನಾನು ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಮಕ್ಕಳು ಏನಾದರೂ ತಿನ್ನೋದಕ್ಕೆ ಬೇಕು ಅಂತಿದ್ರು, ಹಾಗಾಗಿ ಮನೇಲಿ ಪಾಪ್ಕಾರ್ನ್ ಇತ್ತು, ಪಾಪ್ಕಾರ್ನ್ ಕೂಡ ಮಾಡಿ ಕೊಟ್ಟೆ. ಹಾಗೆ ಪಾಪ್ಕಾರ್ನ್ ತಿಂತ ಮಕ್ಕಳು ಅವರು ಹೋಮ್ವರ್ಕ್ನ ಅವ್ರು ಮಾಡ್ಕೊಳ್ತಾಯಿದ್ರು. ನೆಕ್ಸ್ಟು ನಾನಿಲ್ಲಿ ಕಾಫಿ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮ ಮನೆಗೆ ಇಲ್ಲಿ ಓನರ್ ಮಗಳು ಬಂದಿದ್ಲು, ಹಾಗಾಗಿ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಕಾಫಿನ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಟೀ ಕಾಫಿ ಆಗಲಿ ಶುಗರ್ ಕಮ್ಮಿ ಇದ್ರೇ ಇಷ್ಟ ಆಗುತ್ತೆ. ಹಾಗಂತ ನನಗೆ ಶುಗರ್ ಇಲ್ಲ, ಬಟ್ ನನಗೆ ಸ್ವೀಟು ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತೀನಿ. ಕೆಲವೊಂದು ಟೈಮು ಶುಗರ್ನ ಹಾಕೋದೇ ಇಲ್ಲ, ಹಾಗೆಯೇ ಪ್ಲೈನ್ನ ಕುಡಿಯೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ಅವರೆಕಾಯಿನ ತೊಗೊಂಬಂದಿದ್ದೆ. ತುಂಬಾ ಚೆನ್ನಾಗಿತ್ತು ಅವರೆಕಾಯಿ. ಅದನ್ನು ಬಿಡಿಸ್ತಾ ಇದ್ದೀನಿ. ನನ್ನ ಮಗಳು ಕೂಡ ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಬಂದು ಮಾಡ್ತಾಯಿದ್ಲು. ಹೆಣ್ಮಕ್ಳು ಇರಬೇಕು ಅನ್ನೋದು ಇದೇ ರೀಸನ್ಗಲ್ವಾ. ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ ಅಮ್ಮ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾರೆ. ಗಂಡು ಮಕ್ಕಳು ಬರ್ತಾರೆ, ಬಟ್ ಆದರೂ ಹೆಣ್ಮಕ್ಳಷ್ಟು ಕನಸನ್ನು ಗಂಡು ಮಕ್ಕಳಿಗೆ ಬರೋದಿಲ್ಲ. ಅವಳಿಗೆ ಅದು ಬಿಡಿಸೋದಕ್ಕೆ ಬರ್ತಿರ್ಲಿಲ್ಲ ಪಾಪ, ಆದ್ರೂ ತುಂಬಾ ಟ್ರೈ ಮಾಡ್ತಾಯಿದ್ಲು. ಕೊನೆಗೆ ಬಾಯಲ್ಲೆಲ್ಲ ಕಚ್ಚಿ ತೆಗಿಯೋದಕ್ಕೆ ಹೋದ್ಲು. ಹಾಗಾಗಿ ನೀನು ಬಿಡಿಸ್ಬೇಡ, ನಾನು ಬಿಡಿಸ್ಕೊಳ್ತೀನಿ ಅಂತ ಹೇಳಿ ಬಿಡಿಸ್ಕೊಂಡೆ. ಆದ್ರೂ ಅವಳು ಬಿಡಲಿಲ್ಲ, ಬಂದಾಗೆ ಬಿಡಿಸ್ತಾ ಇದ್ಲು. ನೋಡಿ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾಳೆ ಅದನ್ನು ಕೀಳಬೇಕು ಅಂತ ಹೇಳಿ. ನೆಕ್ಸ್ಟ್ ಅದು ಬಿಡಿಸ್ತಿದ್ದಂಗೆ ಅವಳಿಗೇ ಖುಷಿಯಾಗಿ ಹೋಗ್ಬಿಡ್ತು, ಅಮ್ಮ ನಾನು ಬಿಡಿಸ್ಬಿಟ್ಟೆ ಅಂತ. ನೆಕ್ಸ್ಟ್ ನಾನಿಲ್ಲಿ ನೈಟ್ ಊಟಕ್ಕೆ ಪ್ರಿಪೇರ್ ಮಾಡೋದಕ್ಕೆ ಬಂದಿದ್ದೀನಿ. ಹಸೆ ಖಾರ ಅಥವಾ ಎತ್ತು ಖಾರ ಅಂತ ಏನು ಅಂತಾರೆ, ಉಪ್ಸಾರು, what ever it is, ನೀವೇನು ಕರಿತೀರ ನಿಮ್ಮ ನಿಮ್ಮ ಕಡೆ ನನಗೆ ಗೊತ್ತಿಲ್ಲ. ನಾವಿದನ್ನು ಹಸಿ ಖಾರ ಅಂತ ಕರಿತೀವಿ. ಅದನ್ನು ಮಾಡೋದಕ್ಕೆ ನೀರು ಕಾಯೋದಕ್ಕೆ ಇಟ್ಟು ಅದಕ್ಕೆ ಹಸಿ ಅವರೆಕಾಯಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಬೇಯಕ್ಕೆ ಹಾಕಿದ್ದೀನಿ. ಸೈಡಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಬಿಡಿಸ್ಕೊಂಬಿಡೋಣ ಅಂತ ಹೇಳಿ ಬಿಡಿಸ್ತಾ ಇದ್ದೀನಿ.
ನಾನು ಸೈಡಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದ್ರೊಳಗೆ ಇಲ್ಲಿ ಕಾಳು ಕೂಡ ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಗೆ ಏನು ಬೇಯಿಸ್ಕೊಂಡಿದ್ದಂಥ ಕಾಳು, ಈರುಳ್ಳಿ ಬೆಳ್ಳುಳ್ಳಿನ ಏನು ಇದರಲ್ಲಿ ಹುರ್ಕೊಳ್ಳೋದಿಲ್ಲ, ಹಾಗೆ ಹಸಿದನ್ನೇ ಹಾಕ್ಕೊಳ್ತೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಬೇಯಿಸಿಟ್ಕೊಂಡಿದ್ದಂತಹ ಟೊಮೊಟೊ, ಹಸಿ ಮೆಣಸಿನ್ಕಾಯಿ, ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣು, ಹಾಗೆ ಸ್ವಲ್ಪ ಬೇಯಿಸಿಟ್ಕೊಂಡಂಥ ಅವರೆಕಾಳು ಮತ್ತು ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬಿಡೋಣ. ಗ್ರೈಂಡ್ ಮಾಡಿದ್ಮೇಲೆ ಈ ಖಾರನ ಮತ್ತೆ ನಾವು ಬೇಯಿಸೋದಕ್ಕೆ ಹೋಗಲ್ಲ. ಏನು ಕಾಳು ಬೇಯಿಸಿದಂತಹ ಸಪ್ರಸ ಇರುತ್ತೆ ಅದಕ್ಕೇ ಈ ಚಟ್ನಿನ ಹಾಕ್ಕೊಂಡು ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಅಡುಗೆ ಮಾಡ್ತಾಯಿದ್ದೆ. ನನ್ನ ದೊಡ್ಡ ಮಗಳು ಬಂದು ಅಮ್ಮ ನಾನು ಬಟಾಣಿನ ಸುಳಿತೀನಿ ಅಂತ ಸುಳಿತಾ ಇದ್ಲು. ಹಸಿ ಬಟಾಣಿ ಇತ್ತು ಫ್ರೆಶ್ಶಾಗಿ ಅಂದ್ಬಿಟ್ಟು ಅದನ್ನು ಕೂಡ 1 kg ಅಷ್ಟು ತೊಗೊಂಬಂದಿದ್ದೆ. ಇಲ್ಲಿ ಬಂದು ನನ್ನ ಚಿಕ್ಕ ಮಗಳು ಕಾರ್ಟೂನ್ನ ನೋಡ್ತಾ ಕೂತಿದ್ದಾಳೆ. ಅಡುಗೆ ಮಾಡ್ಕೊಳ್ತಾನೇ ಆವಾಗಿಂದ ಅವಾಗೇ ಎಲ್ಲೆಲ್ಲಿತ್ತು ಐಟಮ್ಸ್ಗಳು ಅಲ್ಲಿ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ತಾ ಬಂದರೆ ಕಿಚನ್ ಅಷ್ಟೊಂದು ಮೆಸ್ಸಿ ಆಗೋದಿಲ್ಲ. ಕೆಲವೊಂದು ಟೈಮಲ್ಲಿ ನಾನು ಕೂಡ ಅಲ್ಲಲ್ಲೇ ಹರಡ್ಕೊಳ್ತೀನಿ. ಫ್ರೀ ಇದ್ದಿದ್ದ ಟೈಮಲ್ಲಿ ನಾನು ಅವಾಗಿಂದ ಅವಾಗೇ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಆದಮೇಲೆ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ನೆಕ್ಸ್ಟ್ ಬಂದು ನಾನು ಮುದ್ದೆನ ಮಾಡೋದಕ್ಕೆ ಇಟ್ಕೊಳ್ತೀನಿ. ಆಲ್ರೆಡಿ ರೈಸು ಮಾಡಿ ಇಟ್ಟಿದ್ದೆ. ಇವಾಗ ಬೇಗ ಬೇಗ ಮುದ್ದೆನ ಮಾಡ್ಕೊಂಬಿಡೋಣ. ಟೈಮ್ ಆಲ್ರೆಡಿ 9 ಗಂಟೆ ಆಗಿತ್ತು. ನಾನು ಕಾಮನ್ನಾಗಿ ಬಾಣಲಿನೇ ಮುದ್ದೆ ಮಾಡ್ತೀನಿ. ತುಂಬ ಜನಕ್ಕೆ ಮಾಡಬೇಕು ಅಂದಾಗ ಮಾತ್ರ ತಪ್ಪಲಿನ ಯೂಸ್ ಮಾಡಿ ಮುದ್ದೆ ಮಾಡ್ತೀನಿ. ಒಂದು ಎರಡು ಮುದ್ದೆಗಳನ್ನೆಲ್ಲ ಮಾಡುವಾಗ ನಾನು ಈ ರೀತಿಯಾಗಿ ಬಾಣಲಿನೇ ತಿರ್ಕೊಂಡ್ಬಿಡ್ತೀನಿ.
ನೀರು ಕೂಡ ಕುದಿ ಹತ್ತಿತ್ತು. ಇವಾಗ ರಾಗಿ ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸಿ ಬೇಯೋದಕ್ಕೆ ಬಿಡ್ತೀನಿ. ಅದು ಒಂದು 5ರಿಂದ 10 ನಿಮಿಷ ಅದನ್ನು ಬೇಯಿಸ್ಕೊಂಡು ಆದಮೇಲೆ ಚೆನ್ನಾಗಿ ತಿರುಗಿಕೊಂಡು ಕಟ್ಕೊಳ್ತೀನಿ. ನಾನು ಕುಕ್ಕರ್ನಲ್ಲಿ ಈಸಿಯಾಗಿ ಯಾವ ರೀತಿಯಾಗಿ ಮುದ್ದೆನ ಮಾಡೋದು ಅನ್ನೋ ವಿಡಿಯೋನ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ಚೆಕ್ ಮಾಡಿ ಒಂದು ಸಲ. ಮುದ್ದೆ ಮಾಡೋಕ್ಕೆ ಬರದೇ ಇರೋರು ಕೂಡ ಆ ರೀತಿಯಾಗಿ ಮುದ್ದೆ ಮಾಡಿದ್ರೆ ಈಸಿಯಾಗಿ ಮುದ್ದೆ ಮಾಡ್ಬೋದು. ಒಂದು ಸಲ ಚೆಕ್ ಮಾಡಿ. ಮುದ್ದೆ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಎಲ್ರಿಗೂ ಊಟ ಹಾಕಿ ಕೊಟ್ಟು ನಾನು ಕೂಡ ಊಟನ ಮಾಡಬೇಕು. ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ಇವತ್ತಿನ ಊಟಕ್ಕೆ ಹಸೆ ಖಾರ ಅಥವಾ ಎತ್ಖಾರ ಏನಂತೀವಿ ಅದನ್ನು ಮಾಡಿದ್ದೆ. ಇವಾಗ ತರಕಾರಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಕೂಡ ಎತ್ತಿ ಫ್ರಿಡ್ಜ್ಗೆ ಇಟ್ಟರೆ ಇವತ್ತಿನ ಕೆಲಸ ಮುಗೀತು. ನೆಕ್ಸ್ಟ್ ಇವಾಗ ಮಲ್ಕೋಬೇಕು ಅಷ್ಟೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹಾಯ್ ಹಾಯ್. ನಮ್ಮಮ್ಮ ಅದನ್ನೇ ಹೇಳಿ ವಿಷಯನ ಹೇಳ್ತಿರುತ್ತೆ ದಿನ ದಿನ. ಅವತ್ತಿಂದ ಹಂಗೆ.
ಏನು?
ಬಿಸಿ.
ಏನು ಬಿಸಿ?
ಮ್ಯಾಗಿ ಮಾಡೋದು, ಮ್ಯಾಗಿ ತಗೊಂಬಂದ್ರೆ ತರಲಿಲ್ಲ, ಇವತ್ತೊಂದೇ ಮಾಡಿದಾರ.
ಎಷ್ಟು ತಿಂದೆ ಮ್ಯಾಗಿನ?
ಸ್ವಲ್ಪ. ಆದರೆ ಅದ್ರಕ್ಕೋಗಿ ಪ್ರೀತು ಮನೆಗೋಗಳ ಅಜ್ಜಿ ಬದ್ದರ್ತೆ. ಅವಾಗ ಓದ್ತಿ, ಅದ್ರಾಗ ಓದ್ತಿ. ಅವಾಗ ತಾತ ಬಂದು ಅರೇಂಜ್ ಕೊಡ್ಸೋ.